ಅಸ್ಸಾಂ ಸರ್ಕಾರಕ್ಕೆ ದುಬಾರಿಯಾದ ಯೋಗಿ ಮಾದರಿ ಬುಲ್ಡೋಸರ್ ಕಾರ್ಯಾಚರಣೆ, ಮನೆ ವಾಪಸ್ ನಿರ್ಮಾಣ. ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಬುಲ್ಡೋಸರ್ ಮಾದರಿಯು ಅಸ್ಸಾಂ ಬಿಜೆಪಿ ಸರ್ಕಾರಕ್ಕೆ ತುಂಬಾ ದುಬಾರಿಯಾಗಿ ಪರಿಣಮಿಸಿದೆ. ಬುಲ್ಡೋಸರ್ ಕಾರ್ಯಾಚರಣೆಯಿಂದ ಸಿಎಂ ಹಿಮಂತ್ ಬಿಸ್ವ ಶರ್ಮಾ ನೇತೃತ್ವದ ಬಿಜೆಪಿ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ಪಾವತಿಸಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ. 2 ವರ್ಷಗಳ ಹಿಂದೆ ಮನೆಗಳನ್ನು ಬುಲ್ಡೋಸರ್ ಮೂಲಕ ಧ್ವಂಸಗೊಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮನೆ ಧ್ವಂಸಗೈದ 5 ಕುಟುಂಬಗಳಿಗೆ ಅಸ್ಸಾಂ ಸರ್ಕಾರ 30 ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದೆ. ಈ ಕುಟುಂಬಗಳು ಪೊಲೀಸ್ ಠಾಣೆಯನ್ನು ಸುಟ್ಟ ಆರೋಪ ಹೊತ್ತಿದ್ವು. 2 ವರ್ಷಗಳ ಹಿಂದೆ ನಾಗಾಂವ್ ಜಿಲ್ಲೆಯ ಪೊಲೀಸ್ ಠಾಣೆಯ ಬೆಂಕಿ ಹಚ್ಚಿದ ಆರೋಪದ ಮೇಲೆ ಅಧಿಕಾರಿಗಳು ಆರೋಪಿಗಳ ಮನೆಯನ್ನ ಬುಲ್ಡೋಸರ್ನಿಂದ ಧ್ವಂಸಗೊಳಿಸಿದ್ರು. ಆದರೆ ಇದೀಗ ನ್ಯಾಯಾಲಯದ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಮನೆ ಕಳೆದುಕೊಂಡವರಿಗೆ ಪರಿಹಾರ ನೀಡಿದೆ. ಅಸ್ಸಾಂ ಸರ್ಕಾರ ಈ ಮಾಹಿತಿಯನ್ನ ಗುವಾಹಟಿ ಹೈಕೋರ್ಟ್ಗೆ ನೀಡಿದೆ. ಸಫಿಕುಲ್ ಇಸ್ಲಾಂ ಕುಟುಂಬದ ಇನ್ನೂ ಉತ್ತರಾಧಿಕಾರಿಯಾದ ಪ್ರಮಾಣ ಪತ್ರವನ್ನ ಸಲ್ಲಿಸಲು ಸಾಧ್ಯ ಇಲ್ಲ ಅಂತ ಹಿರಿಯ ಸರ್ಕಾರಿ ವಕೀಲ ಡಿನಾಥ್ ಅವರು ಮುಖ್ಯ ನ್ಯಾಯಮೂರ್ತಿ ವಿಜಯ್ ಬಿಷ್ಣೋಯಿ ಮತ್ತು ನ್ಯಾಯಮೂರ್ತಿ ಸುಮನ್ ಶ್ಯಾಮ್ ಅವರಿದ್ದ ವಿಭಾಗೀಯ ಪೀಠಕ್ಕೆ ತಿಳಿಸಿದರು. ಪ್ರಮಾಣ ಪತ್ರ ಸಲ್ಲಿಸಿದ ಕೂಡಲೇ ಅಧಿಕಾರಿಗಳು ಪರಿಹಾರ ಮೊತ್ತವನ್ನು ಬಿಡುಗಡೆ ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ಇನ್ನುಳಿದ 5 ಕುಟುಂಬಗಳಿಗೆ ನಾಗಾಂವ್ ಪೊಲೀಸ್ ವರಿಷ್ಠಾಧಿಕಾರಿ ಸೋಮವಾರ ಪರಿಹಾರ ನೀಡಿದ್ದಾರೆ ಅಂತ ಹಿರಿಯ ಸರ್ಕಾರಿ ವಕೀಲ ಡಿನಾಥ್ ಅವರು ಹೈಕೋರ್ಟ್ಗೆ ತಿಳಿಸಿದ್ದಾರೆ. ಇನ್ನು ಮೇ 21, 2022ರಂದು ಮೀನು ಮಾರಾಟ ಮಾಡ್ತಾ ಇದ್ದಂತಹ ಸಫೀಕುಲ್ ಇಸ್ಲಾಂ ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾಗ ಸಾವನ್ನಪ್ಪಿದ್ರು. ಇದಾದ ನಂತರ ಸಫೀಕುಲ್ ಅವರನ್ನ ಪೊಲೀಸರೇ ಹೊಡೆದು ಕೊಂದಿದ್ದಾರೆ ಅಂತ ಆರೋಪಿಸಿ ನಾಗಾಂವ್ ಜಿಲ್ಲೆಯ ಸಲೋಗ್ನರಿ ಗ್ರಾಮದಲ್ಲಿ ಗುಂಪೊಂದು ಬಟದ್ರವಾ ಪೊಲೀಸ್ ಠಾಣೆಗೆ ಬೆಂಕಿಯನ್ನ ಹಚ್ಚಿದೆ. ಈ ಘಟನೆ ನಡೆದ ಮರುದಿನವೇ ಅಸ್ಸಾಂ ಸರ್ಕಾರದ ಬುಲ್ಡೋಸರ್ ಕ್ರಮ ಕೈಗೊಂಡಿದೆ. ಬೆಂಕಿ ಹಚ್ಚಿದ ಘಟನೆಯಲ್ಲಿ ಭಾಗಿಯಾಗಿದ್ದ 5 ಕುಟುಂಬಗಳ ಮನೆಗಳನ್ನು ಅಧಿಕಾರಿಗಳು ಕೆಡವಿದ್ದಾರೆ. ಪೊಲೀಸರು ಈ ಮನೆಗಳನ್ನ ಅಕ್ರಮ ಅಂತ ಪರಿಗಣಿಸಿ ಬುಲ್ಡೋಸರ್ ಕ್ರಮ ಕೈಗೊಂಡಿದೆ. ಇನ್ನು ಗುವಾಹಟಿ ಹೈಕೋರ್ಟ್ ಕಳೆದ ವರ್ಷ ಮನೆಗಳ ಮೇಲೆ ಬುಲ್ಡೋಸರ್ ಹತ್ತಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ವಯಂ ಪ್ರೇರಿತವಾಗಿ ದೂರನ್ನ ಸ್ವೀಕರಿಸಿತ್ತು. ಈ ಕ್ರಮ ಕಾನೂನು ಬಾಹಿರ ಅಂತ ಹೈಕೋರ್ಟ್ನಲ್ಲಿ ಅಂದಿನ ಮುಖ್ಯ ನ್ಯಾಯಮೂರ್ತಿ RM ಛಾಯಾ ನೇತೃತ್ವದ ಪೀಠ ಹೇಳಿತ್ತು. ಕಾನೂನು ಬಾಹಿರ ಕ್ರಮದಿಂದ ಸಂತ್ರಸ್ತರಾದಂತಹ ಜನರಿಗೆ ರಾಜ್ಯ ಸರ್ಕಾರ ಪರಿಹಾರ ನೀಡಲಿದೆ ಅಂತ ಪೀಠ ಕೂಡ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.